Tirumala Tirupati ದೇವಸ್ಥಾನ 18.03.2024 ಸೋಮವಾರದ ಸಮಾಚಾರ. ಪ್ರಸ್ತುತ ಸರ್ವದರ್ಶನಕ್ಕಾಗಿ ಅಥವಾ ಯಾವುದೇ ರೀತಿಯ ಟಿಕೆಟ್ಗಳಿಲ್ಲದಿರುವ ಫ್ರೀ ದರ್ಶನಕ್ಕಾಗಿ ಸುಮಾರು 6 ಗಂಟೆಗಳ ಸಮಯ ಆಗ್ತಾ ಇದೆ. ಹಾಗೆ ಪ್ರಸ್ತುತ ಒಂದು ಕಂಪಾರ್ಟ್ಮೆಂಟ್ ಅನ್ನೋದು ಫುಲ್ ಆಗಿದೆ. ಹಾಗೆ ಇವತ್ತು 18.3.2024 ಬೆಳಗ್ಗೆ 10 ಗಂಟೆಗೆ ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ಸೇವೆಗಳಾದ ಸುಪ್ರಭಾತ ಸೇವೆ, ತೋಮಲ ಸೇವೆ, ಅರ್ಚನಾ ಹಾಗೆ ಅಷ್ಟದಳ ಪದ ಪದ್ಮಾರಾಧನಾ ಈ ಸೇವೆಗಳಿಗಾಗಿ ಜೂನ್ ತಿಂಗಳಿಗಾಗಿ ಈಗ ಟಿಕೆಟ್ಗಳನ್ನು ರಿಲೀಸ್ ಮಾಡ್ತಾ ಇದ್ದಾರೆ. 18.3.2024 ಬೆಳಗ್ಗೆ 10 ಗಂಟೆಗೆ ಆಲ್ರೆಡಿ ರಿಲೀಸ್ ಆಗಿದೆ ಈ ಟಿಕೆಟ್ಗಳನ್ನೋದು. TTD ವೆಬ್ಸೈಟ್ನಲ್ಲಿ ಸೇವಾ ಎಲೆಕ್ಟ್ರಾನಿಕ್ ಡಿಪ್ ಮುಖಾಂತರ ರಿಜಿಸ್ಟ್ರೇಷನ್ ಮಾಡಿಕೊಂಡು ಈ ಸೇವೆಗಳಿಗಾಗಿ ಜೂನ್ ತಿಂಗಳಿಗಾಗಿ ರಿಜಿಸ್ಟ್ರೇಷನ್ ಮಾಡ್ಕೊಂಡ ನಂತರ ಈ ಸೇವೆಗಳಲ್ಲಿ ನಾವೇನಾದರೂ ಸೆಲೆಕ್ಟ್ ಆದರೆ ಲಕ್ಕಿ ಡಿಪ್ ಮುಖಾಂತರ ಅಮೌಂಟನ್ನು ಪೇಮೆಂಟ್ ಮಾಡಿ ನಾವು ಸೇವೆಗಳಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕಾಗತ್ತೆ. 17.3.2024 ಭಾನುವಾರದಂದು ಶ್ರೀ ವೆಂಕಟೇಶ್ವರ ಸ್ವಾಮಿಯವರನ್ನು ಸುಮಾರು 83,825 ಜನ ಭಕ್ತರು ದರ್ಶನ ಪಡೆದುಕೊಂಡಿರುತ್ತಾರೆ. ಹಾಗೆ ಭಾನುವಾರದಂದು ಶ್ರೀ ವೆಂಕಟೇಶ್ವರ ಸ್ವಾಮಿಯವರ ಹುಂಡಿ ಆದಾಯ ಸುಮಾರು 4 ಕೋಟಿ 57 ಲಕ್ಷ ರೂಪಾಯಿ.